ಇಲ್ಲಿ ನೋಡಿರಿ ಫ್ರೆಂಡ್ಸ್, ಎಲ್ಲ ಥರ ಎಂದ ಹಾಕ್ಕೊಂಡ ನೋಡಿರಿ. ಅಲ್ಲದ sandige ಕುರುಡಿಗೆ, ಆಮೇಲೆ ಅಂದ ಪ್ಲೇನ್ ಕುರುಡಿಗೆ ಎಲ್ಲ ಹಾಕ್ಕೊಂಡ ನೋಡಿರಿ. ಇವು ಚೆನ್ನಾಗಿ ಅಂದ ಬಿಸಿಲಿಗೆ ಅಂದ ಒಣಗಲಿ. ಒಣಗಿದ ನಂತರ ಅಂದ ನಿಮ್ಗೆ ಕರ್ದು ಟೇಸ್ಟ್ ಅಂದ ತೋರಿಸ್ತೀನಿ ನೋಡಿರಿ. ಎರಡು ಬಿಸಿಲಿಂದ ಒಣಗಬೇಕಾಗ್ತದೆ, ಭಾಳ ಟೇಸ್ಟ್ ಆಗ್ತಾವೆ. ಮಳೆಗಾಲದಿಂದ ಎಲ್ಲ ಎಂತ ಈ ಬ್ಯಾಸ್ಗ್ಯಾಗ ಸ್ಟೋರ್ ಮಾಡಿ ಇಟ್ಕೊಬೋದು. ಮಳೆಗಾಲದಿಂದ ಎಲ್ಲ ಚಂದ ಅನ್ನೋದನ್ನು ಸೇವನೆ ಮಾಡ್ಬೋದು ನೋಡಿರಿ ಫ್ರೆಂಡ್ಸ್. ಇವತ್ತು ನಾನು ಅಕ್ಕಿ ಕುರುಡಿಗೆ ಅಂತ ಹಾಕಿ ನಿಮ್ಗೆ ತೋರ್ಸ್ಲತ್ತೀನಿ. ಇದ್ರಾಗ ವೆರೈಟಿ ವೆರೈಟಿ ಅನ್ನೋದು ಹಾಕ್ಲಾಕ ಬರ್ತಾವೆ ನೋಡಿರಿ. ಇವಾಗ ಅಕ್ಕಿ ತೊಗೊಂಡೀನಿ ರೀ. ಅಕ್ಕಿ ಯಾವ ಅಕ್ಕಿ ಅಂತ ರಾಷನ್ ಅಕ್ಕಿ ಇಲ್ಲರಿ, ಕಂಟ್ರೋಲ್ ಅಕ್ಕಿ ಇಲ್ಲ, ಏನಿಲ್ಲ. ಅಕ್ಕಿ ಅವ ನೋಡಿರಿ. ಇಂದ್ರಾಯಣಿ ಅಕ್ಕಿಲಿಂದು ನಿಮ್ಗೆ ಕುರುಡಿಗೆ sandige ಅವೆಲ್ಲ ನಿಮ್ಗೆ ಹಾಕಿ ವಿಧ ವಿಧವಾದ ನಮ್ನ ನಮ್ನಲ್ಲಿಂದ ಹಾಕಿ ತೋರಿಸ್ತೀನಿ ನೋಡಿರಿ. ಒಂದು ಕೆ ಜಿ ಅಕ್ಕಿ ತೊಗೊಂಡೀನಿ. ಸ್ವಲ್ಪ ಎಲ್ಲ ನೀಟಾಗಿ ಕೇರೆಲ್ಲ ಇಟ್ಕೊಂಡಿದ್ದೆ ಎಲ್ಲ ಸ್ವಚ್ಛವಾಗಿ. ಇದೊಂದು ಭಗವಣಿ ತೊಗೋತೀನಿ. ಆಮೇಲೆ ಇದ್ರದಾಗಿಂದ ಹಾಕಿ ಚೆನ್ನಾಗಿ ಏನದ ನೀರು ಹಾಕಿ ಒಂದು ಎರಡು ಮೂರು ಸಲ ಇಂದ ತೊಳ್ಕೊಬೇಕು ನೋಡಿರಿ. ಅಕ್ಕಿ ಯಾವ ಥರ ತೊಳ್ಕೊಬೇಕು ಅಂದ್ರೆ ಹಿಂಗೆ ಹಿಂಗೆ ಇದು ಮಾಡಿಕೊಂಡು ಹಿಂಗೆ ಹಿಂಗೆ ಒರೆಸ್ಕೋಬೇಕು ರೀ. ಅಂದರೆ ಇದು ನಮ್ಮ ಅಕ್ಕಿದಂದು ಎಲ್ಲ ಏನದು ಏನು ಹತ್ತಿಂದೆಲ್ಲ ಹೋಗಿ ಹೋಗಿಬಿಡ್ತಾವೆ. ಈ ಥರಲಿಂದ ಏನದು ನಾವು ಚಂದ ಕೈಲಿಂದ ಹಿಂಗೆ ಹಿಂಗೆ ಒರೆಸ್ಕೋಬೇಕು. ಒರೆಸಿ ಇವು ನೀರು ತೆಗೆದು ಇನ್ನೊಂದು ಸಲ ತೊಳೆದು ಬೇರೆ ನೀರು ಹಾಕಿ ಮುಚ್ಚಿಟ್ಟು ಇಟ್ಟು ಬಿಡ್ತೀನಿ ನೋಡಿರಿ. ಒಂದು ಹನ್ನೆರಡು ತಾಸಿಂದ ನೆನೆಲಕ್ಕೆ ಇಟ್ಟು ಬಿಡ್ತೀನಿ. ಆಮೇಲೆ ನೋಡಿರಿ ಈಗ ಇದು ಮುಂದಿಂದು. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಹನ್ನೆರಡು ತಾಸಿಂದ ನೆನೆ ಇಟ್ಟಿನಿ ನೋಡಿರಿ ನೀರಾಗ. ಇವು ಬೇರೆ ನೀರು ಇವು ನೀರು ತೆಗೆದು ಬೇರೆ ನೀರಿಂದ ಹಾಕಿ ಇವು ನೀರು ಜಾನ್ಕೋತೀನಿ ರೀ ಮೊದಲು. ನೋಡಿರಿ ಈಗ ಅಕ್ಕಿ ಹಂಗೆ ಯಾವ ಥರ ನೆಂದವ. ಒಂದು ಹನ್ನೆರಡು ತಾಸು ಹಂಗೆ ನೆನಿಬೇಕು ನೋಡಿರಿ. ಹಿಂಗೆ ಅಕ್ಕಿ ಹಿಂಗೆ ಆಗ್ಬೇಕು ರೀ. ಹಿಂಗೆ ಸ್ವಲ್ಪ ಅಂದ್ರೆ ನಾವು ಕ ಬಟ್ಟೆಲಿ ಹಿಂಗೆ ಒರೆಸಿದ್ರೆ ಸ್ವಲ್ಪ ಹಿಟ್ಟು ಆದಂಗೆ ಆಗಬೇಕು. ಈಗ ಇವು ನೀರು ತೆಕ್ಕೊಂಡು ಸಣ್ಣ ಆದಷ್ಟು ಎಷ್ಟು ಬೇಕೋ ಅಷ್ಟು ಅಂತ ಸಣ್ಣ ರುಬ್ಬೇಕು ರುಬ್ಬೇಕು ನೋಡಿರಿ. ಇವು ಇಂದ್ರಾಯಣಿ ಅಕ್ಕಿನೇ ನಾ ಯಾಕೆ ಯೂಸ್ ಮಾಡತ್ತೀನಿ ಅಂದರೆ ಜಿಗಿ ಜಾಸ್ತಿ ಇರ್ತದೆ. ನಾವು ಯಾವ ಹೆಂಗೆ ಬೇಕಾದ್ರೂ ಮಾಡ್ಬೋದು. ಅದ್ರ ಕಡೆಯಿಂದ ಅಂದ್ರೆ ಇಂದ್ರಾಯಣಿ ಅಕ್ಕಿ ತೊಗೊಂಡೀನಿ. ನೀವು ಬೇಕಾದ್ರೆ ರಾಷನ್ ಅಕ್ಕಿನೂ ತೊಗೋಬೋದು. ನಮ್ಮ ಮನ್ಯಾಗ ಅವ ಅಂಥೇಳಿ ಇಂದ್ರಾಯಣಿ ಅಕ್ಕಿ ತೊಗೊಂಡೀನಿ. ಇವು ನೀರು ಜಾನಿ ಈ ಬೇರೆ ನೀರು ಹಾಕಿ ಸಣ್ಣ ಆದಷ್ಟು ಅಂತ ಸ ರುಬ್ಕೋತೀನಿ ನೋಡಿರಿ. ಇಲ್ಲಿಂದ ಬಾರೀಕ್ ಎಷ್ಟು ಐತನೋ ಅಷ್ಟಂತ ಬಾರೀಕ್ ಬಾರೀಕ್ ಅಂತ ರುಬ್ಕೋಬೋದು ನೋಡಿರಿ. ನಾವು ಇವಕ್ಕೇನು ಜಲ ಸೋಸ್ಕೊಂಬದ ಅಂತ ಏನು ಅವಶ್ಯಕತೆ ಇಲ್ಲ. ಆದಷ್ಟು ಮಟ್ಟಿಗೆ ಅಂತ ಬಾರೀಕ್ ನುಣ್ಣಗೆ ಅಂತ ರುಬ್ಬಿನಿ. ಈ ಬೊಗಣಿದಾಗಿಂದ ಹಾಯ್ಕೋತೀನಿ ನೋಡಿರಿ. ಎಷ್ಟಾಯ್ತು ಅಷ್ಟು ನೀವು ಬಾರೀಕ್ ಅಂತ ರುಬ್ಕೋರಿ. ಹಾಗೆ ಇದ್ರಾಗಿಂದ ಇನ್ನೊಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಇದು ಮಿಕ್ಸಿ ಜಾರಿಂದ ಚೆಂದಾಗಿ ಅಂದ್ರೆ ಸ್ವಲ್ಪ ನೀರು ಹಾಕಿ ಹೆಚ್ಚು ಕಮ್ಮಿ ನೀರು ಹಾಕಿ ಆದ್ರೂ ಏನು ಇದು ಆಗಲ್ಲ ಏನಿಲ್ಲ. ಈ ಥರಲಿಂದ ಹಿಂಗೆ ಇದು ಮಾಡಿ ಒಂದು ಚಮಚ ಅಲ್ಗಾಡಿಸಿ ಇದಕ್ಕೆ ಇಡೀ ರಾತ್ರಿ ಅಂದ ನೆನಿಲಕ್ಕಿಂದ ಬಿಡ್ತೀನಿ ರೀ. ಒಂದು ಡಕ್ ಒಂದು ಢಕ್ಕಣ ಮುಚ್ಚಿ ಇಡೀ ರಾತ್ರಿ ಅಂದ ನೆನಿಲಕ್ಕೆ ಬಿಡ್ತೀನಿ. ಹಾಗೆ ಇನ್ನು ಇಲ್ಲೊಂದು ಸ್ವಲ್ಪ ಒಂದು ಅಕ್ಕಿ ಅವ, ಇವು ನಾಳೆಗೆ ಅಂದ ರುಬ್ತೀನಿ. ಇವು ಹೆಂಗೆ ರುಬ್ಬಬೇಕು ಹೆಂಗಿಲ್ಲ ಅಂಥೇಳಿ ನಿಮ್ಗೆ ನಾಳೆಗೆ ಹೇಳ್ಕೊಡ್ತೀನಿ. ಈ ಸದ್ಯ ಇದೇನು ಬೊಗಣಿದಾಗಿಂದ ಇದೇನು ಪೇಸ್ಟ್ ಮಾಡಿ ಇಟ್ಟಿದ್ದೇವಲ್ಲ, ಇದು ಒಂದು ಢಕ್ಕಣ ಹಾಕಿ ಮುಚ್ಚಿ ಇಟ್ಬಿಡ್ತೀನಿ ನೋಡಿ. ಇಡೀ ರಾತ್ರಿಗೆ ಚಂದ ಹಿಟ್ಟನ್ನು ನೆನೀತದೆ, ಸರಿಯಾಗಿ ಅಂದ ಆಗ್ತಾವೆ.
ಇವು ಅಕ್ಕಿದಾಗ ಏನವಲ್ರಿ ನೀರು ತೆಗ್ದೀನಿ, ಬೇರೆ ನೀರು ಹಾಕಿ ಇದನ್ನು ಏನದು ಇಡೀ ರಾತ್ರಿ ಏನು ನೆನೆಲಕ್ಕಂದು ಬಿಡ್ತೀನಿ ನೋಡಿರಿ. ಅಕ್ಕಿ ಉಳ್ದಿನ ಅಕ್ಕಿ, ಯಾಕಂದ್ರೆ ಒಂದು ಕೆ ಜಿ ಮ್ಯಾಲಿಂದ ನೆನೆ ಇಟ್ಟೀನಿ ರೀ ನಾ ಅಕ್ಕಿ. ಅರ್ಧ ಇಟ್ಟಿನಿ, ಅರ್ಧ ಇಂದ ಪೇಸ್ಟ್ ಮಾಡಿ ಇಟ್ಕೊಂಡೀನಿ. ಇದು ಮುಚ್ಚಂದು ಇಟ್ಬಿಡ್ತೀನಿ ನೋಡಿರಿ. ಹಿಟ್ಟಿನೆಲ್ಲ ಈ ಥರಲ್ಲಿಂದ ಆಗ್ಯಾದ ನೋಡಿರಿ. ಇಲ್ಲಿ ಮೇಲೆ ಸ್ವಲ್ಪ ಇವು ನೀರಿಂದ ತೆಕ್ಕೋತೀನಿ ನೋಡಿರಿ. ಜಾಸ್ತಿ ನೀರು ಹಾಕಿದ್ರೂ ಏನೂ ಇದಾಗಲ್ಲ, ಮುಂಜಾನೆಯಿಂದ ತೆಕ್ಕೊಲ ಬರ್ತದೆ. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ಇದು ಹೆಂಗೆ ಮಾಡಬೇಕು ಅಕ್ಕಿದು sandige ಕುರುಡಿಗೆ ಅಂತೇಳಿ ನಿಮ್ಗೆ ಗೊತ್ತಾಯ್ತದೆ. ಇದ್ರಾಗ ನೀರು ಎಷ್ಟು ಸ್ಮೂತ್ಲಿಂದ ಅಂತ ಬಂದದ ನೋಡಿರಿ ಹಿಟ್ಟು. ಆದಷ್ಟು ಮಟ್ಟಿಗೆ ಬಾರೀಕ್ ರುಬ್ಕೋಬೇಕು. ಹಾಗೆ ನೋಡಿರಿ ಇಲ್ಲಿ ಒಲೆ ಇಟ್ಟಿನಿ, ಈಗ ಒಲೆ ಹಚ್ಕೊಂಡಿನಿ. ಒಲೆ ಮೇಲೆ ಸ್ವಲ್ಪ ಅಂದಾಜಲ್ಲಿ ನೀರು ಹೆಸರು ಬಂದದ. ಈಗ ಏನು ಮಾಡ್ತೀನಿ ರೀ, ಒಂದು ಸ್ವಲ್ಪ ಅಂತ ನೀರು ತೆಕ್ಕೋತೀನಿ. ಕಡಿಮೆ ಬಿದ್ದರೆ ಹಾಕ್ಕೊಳಕ್ಕೆ ಬರ್ತದೆ, ಇಷ್ಟಕ್ಕೆ ಬರೋಬ್ಬರ ಆದ್ರೆ ಆಗ್ತದೆ. ಯಾವಾಗಲೂ ನೀರಿಂದ ತೆಕ್ಕು ಇಟ್ಕೋಬೇಕು. ಇದ್ರಾಗ ಏನು ಮಾಡ್ತೀನಿ ರೀ, ಕಲ್ಲುಪ್ಪು ಹಾಕ್ಕೊಳತ್ತೀನಿ ನೋಡಿರಿ. ನೋಡ್ಕೊಂಡೆಂದ ಹಾಕೋರಿ. ಹಾಗೆ ಸ್ವಲ್ಪ ಅಜಿವಾನು ನೀವು ಬೇಕಿದ್ರೆ ಹಾಕೋರಿ, ಇದು ಜೀರಿಗೆನೂ ಹಾಕೋರಿ. ನಾ ಅಜಿವಾನ ಹಾಕ್ಕೊಳತ್ತೀನಿ. ಈಗ ಹೆಸರು ಬಂದದ, ಸೌಟ್ ಅಳಗಾಡಿಸಿ ಸ್ವಲ್ಪ ನಿಧಾನದಿಂದ ಅನ್ನೋದು ಹಾಕ್ಕೋಬೇಕು ನೋಡಿರಿ. ಇಬ್ಬರಿದ್ರೂ ಭಾಳ ಚಲೋ, ಒಬ್ಬರ್ಲಿಂದ ಆದ್ರೆ ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಸ್ವಲ್ಪ ನಿಧಾನದಿಂದ ಅಂದ ಹಾಕೋರಿ. ಜೀರಿಗೆ ಅಷ್ಟಕ್ಕೆ ಇದಕ್ಕೆ ಹಿಟ್ಟಿಗೆ ಎಲ್ಲ ಚಂದ ಕರೆಕ್ಟ್ ಆಗುತ್ತೆ ನೋಡಿರಿ. ಈಗ ಸ್ವಲ್ಪ ಲೋ ಫ್ಲೇಮ್ದಾಗ ಮಾಡಿ ಹಾಗೆ ಅಂತ ಮುಚ್ಚಿ ಇಟ್ಬಿಡ್ತೇನೆ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಅದು ಹಿಟ್ಟು ಕುದ್ದದ. ನೀವು ಯಾವ್ದು ಬೇಕಾದ್ರೂ ಮಾಡ್ಕೋಬೋದು. ವಿಡಿಯೋ ಸ್ಕಿಪ್ ಮಾಡ್ಲಾರ್ದೇ ಕೊನೆ ತನಕ ನೋಡಿರಿ. ಈಗ ಇವು ರಾತ್ರಿ ಏನೋ ನಾ ಉಳ್ದಿನ ಅಕ್ಕಿ ಅಂತ ನಿಮ್ಗೆ ಸ್ವಲ್ಪ ಇಟ್ಟಿನ ಅಂದಲ್ಲ, ಇವು ಅಕ್ಕಿ ತೊಗೊಂಡಿನಿ, ನೀರು ಹಾಕಿ ತೊಳೆದು ಬೇರೆ ನೀರು ಹಾಕಿ ಇಟ್ಕೊಂಡು ನೋಡಿರಿ. ಇದ್ರ ಮಸಾಲೆ ಏನದ ಹಾಕೋದ್ರಿಂದ ಪದಾರ್ಥ ತೋರಿಸ್ತೇನೆ ನೋಡಿರಿ ನಿಮ್ಗೆ. ಒಂದು ಸ್ವಲ್ಪ ಅಲ್ಲ ತೊಗೊಂಡೀನಿ, ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡೀನಿ, ಒಂದು ಎಂಟು ಹತ್ತು ಹಸಿ ಮೆಣಸಿನ್ಕಾಯಿ ಬಾರೀಕ್ ಕಟ್ ಮಾಡಿ ಇಟ್ಕೊಂಡೀನಿ, ಒಂದು ಸ್ವಲ್ಪ ಎಂದ ಪುದೀನ ತೊಗೊಂಡೀನಿ, ಹಾಗೆ ಒಂದು ಸ್ವಲ್ಪ ಎಂದ ರುಚಿ ತಕ್ಕಷ್ಟು ಇದ್ರದಾಗೆ ಉಪ್ಪು ಹಾಕಿ ಚಂದ ಬಾರೀಕಂತ ಪೇಸ್ಟ್ ಮಾಡ್ಕೊತೀನಿ ನೋಡಿರಿ. ಈ ಅಕ್ಕಿದಾಗೆ ಹಾಕ್ತೀನಿ ನೋಡಿರಿ. ನೀವು ನೋಡ್ಕೊಂಡಂತ ಹಾಕೋರಿ. ಉಪ್ಪು ಅಂದ್ರೆ ಮಸಾಲೆ sandige ನೋಡಿರಿ ಇವು ಇದ್ರದಾಗಿಂದ ಹಾಕ್ಕೊಂಡು ಒಂದು ಸ್ವಲ್ಪ ಪುದೀನ ಹಾಕ್ಕೊತೀನಿ. ಮಸಾಲೆ sandige ನೋಡಿರಿ, ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಹಾಗೆ ಇಂದ ಅಲ್ಲ ನೋಡಿರಿ, ಅಲ್ಲ ಸ್ವಲ್ಪ ಜಾಸ್ತಿನೇ ತೊಗೊಂಡ್ರೂ ಪರವಾಗಿಲ್ಲ. ಮಳೆಗಾಲದಿಂದ ಚಂದ ಅನ್ನೋದು ಸಾಂಬಾರು ಅನ್ನ ಇವು sandige ಅಂದ್ರೆ ಬೆಸ್ಟ್ ಆಗ್ತದೆ. ಹಾಗೆ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡೀನಿ, ಇದು ಹಾಕಿ ಸಣ್ಣಿಂದ ರುಬ್ಕೋತೀನಿ. ಅಷ್ಟು ಬಾರೀಕಂದು ಸಣ್ಣ ಪೇಸ್ಟ್ ಮಾಡ್ಕೊರಿ. ಅಂದರೆ ಎಲ್ಲ sandige ರೆಡಿ ಮಾಡ್ಲಕ್ಕಂದ ಇಟ್ಕೊಂಡೀನಿ. ಇನ್ನೊಂದು ಸ್ವಲ್ಪ ಎಂದ ಉಪ್ಪು ಹಾಕ್ತೀನಿ ನೋಡಿರಿ. ಸ್ವಲ್ಪ ನೀರೆಂದು ಹೆಚ್ಚು ಕಡಿಮೆ ಬಾಜಿಗೆ ಅಂತ ತೆಗೆದು ಇಟ್ಕೊಂಡೀನಿ, ಕಡಿಮೆ ಬಿದ್ರೂ ಹಾಕ್ಲಾಕ ಬರ್ತದೆ. ಸ್ವಲ್ಪ ನಿಧಾನಲಿಂದ ರೀ. ಅಲ್ಲದ sandige ನೋಡಿರಿ, ಅದು ಮಸಾಲ sandige, ಅಲ್ಲದ sandige ಸ್ವಲ್ಪ ನಿಧಾನಲಿಂದ ಅಂದ ಹಾಕೋರಿ. ಚಂದ ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟು ಕುದಿಸ್ಕೊತೀನಿ ನೋಡಿರಿ. ಸ್ವಲ್ಪ ಕುದಿಸ್ಕೊಂಬ ಚಂದ ಕುದಿಸ್ಕೋಬೇಕು ರೀ, ಯಾಕಂದ್ರೆ ಮುರಿಯಲ್ಲ ಏನಿಲ್ಲ. ಇಲ್ಲಿ ನೋಡಿರಿ, ಈ ಥರಲಿಂದ ಗಟ್ಟಿಯಿಂದ ಆಗುತ್ತೆ ನೋಡಿರಿ. ಇಂಥದ್ದೊಂದೊಂದು ಕುರುಡಿಗೆ ಡಬ್ಬಿ ಅಂತೇವೆ, ಕುರುಡಿಗೆ ಡಬ್ಬಿ ತೊಗೊಂಡೀನಿ. ಎಣ್ಣೆ ಹಚ್ಚೋದಂದ್ರೆ ಏನೇ ಅವಶ್ಯಕತೆ ಇಲ್ಲ. ಇದು ಅಲ್ಲದ ಕುರುಡಿ ಕುರುಡಿಗೆ ಅದ ನೋಡಿರಿ, ಅಲ್ಲದ sandige ಗರಂ ಗರಂ ಇದ್ದಾಗೆ ನಾನು ಹಾಕ್ಬೋದು ನೋಡಿರಿ. ನಿಮ್ಗೆ ಯಾವ ಶೇಪ್ ಬೇಕಾದ್ರಿಂದ ಹಾಕ್ಕೋಬೋದು ನೋಡಿರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚಂದ ಅನ್ನೋದು ಟೇಸ್ಟ್ನೂ ಇರ್ತದೆ. ಮಳೆಗಾಲದಿಂದ ವೆರೈಟಿ ವೆರೈಟಿ ಅನ್ನೋದನ್ನು ಹಾಕ್ಕೋಬೋದು ನೋಡಿರಿ. ನಿಮ್ಗೆ ಯಾವ ಶೇಪ್ ಬೇಕಾದ್ರೂ ಹಾಕ್ಕೋಬೋದು. ಬಿಸಿಲದ ನಿಮ್ಗೆ ಕಾಣ್ಲತ್ತದ ಇಲ್ಲನೋ, ಯಾಕಂದ್ರೆ ಒಬ್ಬರು ಜೊತೆ ಇದ್ದರೆ ಇಬ್ಬರು ಇದ್ದರೆ ಅನುಕೂಲ ಆಗ್ತದೆ ನೋಡಿರಿ. ಯಾವುದೇ ಕೆಲಸ ಮಾಡ್ಲಕ್ಕ ವೀಡಿಯೋ ಮಾಡ್ಲಕ್ಕಂದ್ರೆ ಈ ಥರಲಿಂದ ಹಾಕ್ಕೊಲತ್ತೀನಿ ನೋಡಿರಿ. ನಿಮ್ಗೆ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು ಫ್ರೆಂಡ್ಸ್. ಎಲ್ಲ ಥರ ಇಂದ ಹಾಕ್ಕೊಂಡ ನೋಡಿರಿ. ಅಲ್ಲದ sandige ಕುರುಡಿಗೆ, ಆಮೇಲೆ ಅಂದ ಪ್ಲೇನ್ ಕುರುಡಿಗೆ ಎಲ್ಲ ಹಾಕ್ಕೊಂಡ ನೋಡಿರಿ. ಇವು ಚೆನ್ನಾಗಿ ಅಂದ ಬಿಸಿಲಿಗೆ ಅಂದ ಒಣಗಲಿ. ಒಣಗಿದ ನಂತರ ಅಂದ ನಿಮ್ಗೆ ಕರ್ದು ಟೇಸ್ಟ್ ಅಂದ ತೋರಿಸ್ತೀನಿ ನೋಡಿರಿ. ಎರಡು ಬಿಸಿಲಿಂದ ಒಣಗಬೇಕಾಗ್ತದೆ, ಭಾಳ ಟೇಸ್ಟ್ ಆಗ್ತಾವೆ. ಮಳೆಗಾಲದಿಂದ ಎಲ್ಲ ಎಂತ ಈ ಬ್ಯಾಸ್ಗ್ಯಾಗ ಸ್ಟೋರ್ ಮಾಡಿ ಇಟ್ಕೊಬೋದು. ಮಳೆಗಾಲದಿಂದ ಎಲ್ಲ ಚಂದ ಅನ್ನೋದನ್ನು ಸೇವನೆ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚಂದ ಅಂದ.